ರಾಜಕೀಯ ಅಸಮಾನತೆ ಅನ್ನೋದು ಸ್ಟೇಟಲ್ಲಿ ಕಾಣ್ತಿದೆ ಅನ್ನೋ ಒಂದು ವಿಷಯಗಳು ಕೂಡ ಪ್ರಸ್ತಾಪ ಮಾಡ್ತಿರ್ತಾರೆ. Because of ಸ್ಟೇಟಲ್ಲಿ ಏನೇ ಕೊಟ್ಟರು ಕೂಡ ಯಾಕೆ ಕೊಡಬೇಕು ಅವ್ರಿಗೆ ಅನ್ನುವಂಥ ಬಿ ಜೆ ಪಿನ ಸಹಜವಾಗಿರುತ್ತೆ, ಅಲ್ಪಸಂಖ್ಯಾತರಿಗೆ ಯಾಕೆ ಕೊಡ್ತೀನಿ ಅನ್ನೋ ಪ್ರಶ್ನೆ ಎತ್ತಾರೆ. ಸೊ ಇಂತಹ ಸನ್ನಿವೇಶದಲ್ಲಿ ರಾಜಕೀಯವಾಗಿ ಅವಕಾಶಗಳು ಇನ್ನು ಎಷ್ಟು ಸಿಗಬೇಕು ಅನ್ಸುತ್ತೆ ತಮಗೆ ಅಂತ?
ನೋಡಿ, ಎಲ್ಲದಕ್ಕಿಂತ ಮುಖ್ಯವಾಗಿ ಈಗ ಒಂದು ಮಾತು ನೀವು ಹೇಳಿದ್ರಿ, ಬಿ ಜೆ ಪಿಯವರು ಯಾಕೆ ಅವರು ಕೊಡಬೇಕು ಅಂತ ಕೇಳ್ತಾರೆ ಅಂತ.
ಹ್ಮ್
ಬಿ ಜೆ ಪಿಯವರು ಭಾರತೀಯರೇ, ನಾವು ಭಾರತೀಯರೇ.
ಹ್ಮ್ ಹ್ಮ್
ಅವ್ರಿಗೆ ಅದು ಅರ್ಥ ಆಗ್ತಾ ಇಲ್ಲ ಅಂತ ನಾನು ತಿಳ್ಕೊಂಡಿಲ್ಲ, ಅರ್ಥ ಆಗಿರುತ್ತೆ.
ಹ್ಮ್ ಹ್ಮ್
ಭಾರತೀಯರಿಗೆ ಯಾಕೆ ಕೊಡಬೇಕು ಅಂತ ಪ್ರಶ್ನೆ ಅವ್ರಿಗೆ ಹೆಂಗೆ ಬರುತ್ತೆ?
ಹ್ಮ್
ಮುಸಲ್ಮಾನರೇ ಆಗಿರಲಿ, ಭಾ ಭಾರತೀಯರಿಗೆ ಯಾವುದೇ ಒಂದು ಅವಕಾಶನ ಒಂದು ಭಾರತೀಯ ಒಂದು ಗುಂಪಿಗೆ ಅಥವಾ ಒಂದು ಗ್ರೂಪ್ಗೆ ಕೊಡಬೇಕಾದ್ರೆ ಮತ್ತೊಂದು ಗ್ರೂಪ್ಗೆ ಬೇಡ ಅಂತ ಅವ್ರ ಮನಸ್ಸಿಗೆ ಹೆಂಗೆ ಬರುತ್ತೆ?
ಹ್ಮ್ ಭಾರತೀಯರು ಹ್ಮ್ ಬಟ್ ಭಾಳ ಆಶ್ಚರ್ಯ.
ಅವ್ರು ಮುಸಲ್ಮಾನರಾದಷ್ಟು ಮಾತ್ರಕ್ಕೆ ನೀವು ಇದು ಬೇಡ ಅದು ಬೇಡ ಅಂದರೆ ನೀವು ನಿಮ್ಮ ಮನಸ್ಸಲ್ಲಿ ಏನಿದೆ ಅಂತ?
ಹ್ಮ್ ಹ್ಮ್ ಹ್ಮ್
ನೀವು ಭಾರತೀಯರಲ್ವಾ ಅಥವಾ ಮುಸಲ್ಮಾನರು ಭಾರತೀಯರಲ್ವಾ?
ಹ್ಮ್ ಬಟ್ ಭಾಳ ಆಶ್ಚರ್ಯ ಏನು ಗೊತ್ತಾ ಸರ್, ಹೌದು ಬಿ ಜೆ ಪಿಗರು ನಿಮ್ಮನ್ನ ವಿರೋಧ ಮಾಡ್ತಾರೆ, ಬಿ ಜೆ ಪಿ ನಿಮ್ಮನ್ನ ದ್ವೇಷ ಮಾಡ್ತಾರೆ, ಬಿ ಜೆ ಪಿಗರು ನಿಮ್ಗೆ ಕೊಡೋದನ್ನ ತಪ್ಸೋಕೆ ಹೇಳಿಕೆಗಳನ್ನ ಕೊಡ್ತಾರೆ. ಆದರೆ ನೀವು ಎಲ್ಲವನ್ನೂ ಕೂಡ ಶಕ್ತಿಯನ್ನ ತುಂಬಿ ಕಾಂಗ್ರೆಸ್ ಒನ್ ತರ್ಟಿ ಸಿಕ್ಸ್ ಬರಲಿಕ್ಕೆ ಕಾರಣಕರ್ತರಾದವರು. ಅಟ್ಲೀಸ್ಟ್ ಅವರಾದ್ರೂ ನಿಮ್ಗೆ ಹೆಚ್ಚಿನ ಸ್ಥಾನಗಳನ್ನ ಸ್ಪರ್ಧೆ ಮಾಡ್ಲಿಕ್ಕೆ ಕೊಡ್ಬೋದು, ಇನ್ನೊಂದಷ್ಟು ಮಂತ್ರಿಗಿರಿಯನ್ನು ಕೊಡ್ಬೋದು, ಇನ್ನೊಂದಷ್ಟು ಇನ್ನು ಇನ್ನೊಂದಷ್ಟು ಹುದ್ದೆಗಳನ್ನ ಕೊಡ್ಬೋದಲ್ವಾ ಅನ್ನೋ ಪ್ರಶ್ನೆಗಳು ಕೂಡ ಕೆಲವೊಂದು ವೇಳೆ ಎತ್ತಾರೆ ಅಂತ.
ನೋಡಿ ನೋಡಿ ಎಲ್ಲರಿಗೂ ಏನು ದಕ್ತಾ ಇದೆಯೋ ಸರ್ಕಾರದಲ್ಲಾಗಲಿ ಅಥವಾ ಸರ್ಕಾರದ ನೌಕರಿಗಳಲ್ಲಾಗಲಿ ಅದೇ ಅಷ್ಟೇ ಪ್ರಪೋರ್ಷನಲ್ಲಿ ಎಲ್ಲ ಸಮುದಾಯಗಳಿಗೂ ಎಲ್ಲ ಗ್ರೂಪ್ಸ್ಗೂ ಕೊಡಲೇಬೇಕು.
ಹ್ಮ್
ಅದು ಸರಿಯಾದ ಆಡಳಿತ.
ಹ್ಮ್
ಯಾರಿಗೆ ವಂಚನೆ ಆಗಿದೆಯೋ ಅಥವಾ ಯಾರಿಗೆ ಶಾರ್ಟೇಜ್ ಆಗಿದೆಯೋ ಅದನ್ನು ತುಂಬಿಸೋದಕ್ಕೆ ಏನು ಪಾಲಿಸಿ ತರಬೇಕು ತಂದುಬಿಟ್ಟು ಅದನ್ನು ಸರಿಪಡಿಸ್ಬೇಕು.
ಹ್ಮ್ ಹ್ಮ್
ಅದು ಯಾವುದೇ ಸರ್ಕಾರ ಆಗಿರಲಿ, ಬರೀ ಇದೇ ಅಲ್ಲ.
ಹ್ಮ್
ಆಮೇಲೆ ನೀವು ಹೇಳಿದ್ರೆ ಬಿ ಜೆ ಪಿ ಸರ್ಕಾರದವ್ರು ಹೀಗೆ ಹೇಳ್ತಾರೆ ಅಂತ. ಬಿ ಜೆ ಪಿ ಅವ್ರಿಗೇನು ಹೇಳ್ತಾನೆ, ಸ್ವಾಮಿ ನೀವು ಜೇಬಿಂದ ಏನು ಹಾಕಿ ನಡೆಸ್ತಾ ಇಲ್ಲ, ಎಲ್ಲರೂ ನಡೆಸ್ತಾ ಇರೋದು ಎಲ್ಲನೂ ಜನರ ತೆರಿಗೆಯಿಂದ.
ಹ್ಮ್ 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 ತೆರಿಗೆ ಹಣ,
ಅದನ್ನು ನೀವು ಹೊಡ್ಕೊಳ್ಳೋದು, ಒಂದೇ ಕಡೆ ಡೈರೆಕ್ಟ್ ಮಾಡ್ಕೊಳ್ಳೋದು, ಇದು ಅನ್ಯಾಯ.
ಹ್ಮ್ ಹ್ಮ್ ಹ್ಮ್
ಅನ್ಯಾಯ ಕೈ ಹಾಕಬೇಡಿ. ನ್ಯಾಯವಾಗಿ ಎಲ್ರಿಗೂ ಎಲ್ಲ ಥರದ ಅವಕಾಶ ಮಾಡಿಕೊಡಿ.
ಹ್ಮ್
ಏನೇನು ಅವಕಾಶ ಬೇಕೋ ಕೊಡಿ. ಬರೀ ಪಾಲಿಟಿಕ್ಸ್ ಒಂದೇ ಅಲ್ಲ. ಆಮೇಲೆ ಡಿ ಸಿ ಎಮ್ಮು ಅಥವಾ ಸಿ ಎಮ್ ಬಗ್ಗೆ ಹೇಳಿದ್ರಿ ನೀವು.
ಎಲ್ಲ ಕಡೆ. ಹ್ಮ್
ಯಾವುದೇ ಸಮುದಾಯದವ್ರಿಗೆ ನಾನು ಸಿ ಎಮ್ ಆಗಬೇಕು, ನಾನು ಡಿ ಸಿ ಎಮ್ ಆಗ ಆಗಬೇಕು ಅಂತ ಯಾಕೆ ಬರಬಾರ್ದು ಸ್ವಾಮಿ? ಯಾವುದೇ ಸಮುದಾಯಕ್ಕೆ ಸೇರಲಿ.
ಹ್ಮ್ ಹ್ಮ್
ನಮ್ಮ ಇವರು ಸಿಂಗ್ ಸಾಹೇಬ್ರು ಯಾರು ಅಲ್ಲ, ಧರಮ್ ಸಿಂಗ್ ಅವರು ಬಹಳ ಬಹಳ ಕಡಿಮೆ ಜನ ಇರೋದು ನಮ್ಮ ಕರ್ನಾಟಕದಲ್ಲಿ.
ಮನಮೋಹನ್ ಸಿಂಗ್ ಅವರ, ಧರ್ಮ ಸಿಂಗ್
ಅವರು ಸಿ ಎಮ್ ಆಗಿದ್ರು, ನಾವೆಲ್ಲ ಸಂತೋಷ ಪಟ್ವಿ.
ಮೊಯ್ಲಿಯವರಾಗಿದ್ದರು.
ಮೊಯ್ಲಿ ಅವರಾಗಿದ್ದರು, ಆಗಲಿ, ಯಾಕಾಗಬಾರ್ದು? ಕಡಿಮೆ ಇದ್ದರೆ ಅವ್ರಿಗೆ ಅವಕಾಶ ಸಿಗಬಾರ್ದಾ? ಸಿಗಬೇಕು.
ಹ್ಮ್
ಅದಕ್ಕೆಲ್ಲರೂ ಬಯಸಬೇಕು. ಜಾಸ್ತಿ ಜನ ನಾವಿದ್ದೇವಲ್ಲ, ನಾವು ಯಾವುದೇ ಜನಗಣತಿಯಲ್ಲಿ ಜಾಸ್ತಿ ಇದ್ದರೆ, ಜಾಸ್ತಿ ಇರೋ ಜನ ಏ ಅವ್ರಿಗೇನೋ ಕಮ್ ಅವಕಾಶ ಸಿಕ್ಕಿಲ್ಲ, ಕರೀರಿ ಅವ್ರಿಗೂ ಕೊಡ್ರಿ ಇಲ್ಲಿ ಅಂತ ಕೊಡುವಂಥ ಮನಸ್ಸು ಇಟ್ಕೊಬೇಕು.
ಹ್ಮ್ ಹ್ಮ್
ಇಲ್ದಿದ್ರೆ ಅದೊಂದು ಮಾನವ ಮಾನವ ಮಾನವೀಯ ತಿಳುವಳಿಕೆ ಅಂತ ನಾನು ತಿಳ್ಕೊಂಡಿದ್ದೆ.
ಎಸ್, ಈಗ ಏನು ಸೋರಿಕೆ ಆಗಿತ್ತು ಆ ಜಾತಿ ಗಣತಿ ಸಂಬಂಧಪಟ್ಟಂಗದಲ್ಲಿ ಲಿಂಗಾಯತರಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ, ಒಕ್ಕಲಿಗರಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಇರುವಂಥ ಮುಸ್ಲಿಂ ಸಮುದಾಯಕ್ಕೆ ಹೆಚ್ಚಿನ ಸ್ಥಾನಮಾನ ಬೇಕಾಗಿತ್ತು ಅನ್ನೋ ಚರ್ಚೆಗಳ ನಡುವೆ ಒಂದು ವಿಷಯ ಸಹಜವಾಗಿ ಬರುತ್ತೆ. ಸೊ ಆಗ ನೋಡೋದೇ ಆದರೆ ನಿಮ್ಮಲ್ಲಿ ಮುಖ್ಯಮಂತ್ರಿ ಆಗೋದಾದರೆ ಯಾ ಆ ಮುಖ್ಯಮಂತ್ರಿಯ ಫೇಸ್ ಹೇಳೋಣ ಬಯಸಬೇಕು ಅಂತ ಹೇಳೋದೇ ಆದರೆ ಇಂಥವ್ರು ನಮ್ಮಲ್ಲಿ ಮುಖ್ಯಮಂತ್ರಿ ಆದರೆ ಒಳ್ಳೇದು ಅಂತ ಒಂದು ಭಾವನೆ ಇದ್ದೇ ಇರುತ್ತೆ ಸಹಜವಾಗಿ. ಈ ವ್ಯಕ್ತಿಗೆ ಆ ಯೋಗ್ಯತೆ ಇದೆ, ಅರ್ಹತೆ ಇದೆ ಅಂತ. ಸೊ ಆ ಥರದ್ದು ಯಾರಾದರೂ ವ್ಯಕ್ತಿತ್ವವನ್ನು ಕಂಡು ಕಂಡು ಕಂಡುಹಿಡಿದಿದ್ದೀರಾ ತಾವು, ನೋಡಿದ್ದೀರಾ? ಎಸ್, ಇಲ್ಲ ಶಿವ ಅವರೇ, ಇವ್ರಿಗೆ ಆ ಥರ ಇದೆ ಏನೋ.
ಅಂತ ಅಂಥ ಸಂದರ್ಭ ಇನ್ನೂ ಒದಗಿ ಬಂದಿಲ್ಲ. ಅಂಥ ಸಂದರ್ಭ ಬಂದಾಗ ಯಾರು ಮುಂದೆ ಇರ್ತಾರೋ ಅವರು ಡೆಫಿನೆಟಾಗಿ ಆಗ್ತಾರೆ.
ಹ್ಞೂ
ಯಾಕಂದರೆ ಈ ಪಾಲಿ ನಮ್ಮ ರಾಜಕೀಯದಲ್ಲಿ, ಪಾಲಿಟಿಕ್ಸಲ್ಲಿ ಯಾರು ಎಲ್ಲದಕ್ಕಿಂತ ಎಲ್ರಿಗೂ ತಗೊಂಡು ಮುಂದಕ್ಕೆ ಹೋಗಿರ್ತಾರೋ ಅದರಲ್ಲಿ ಎಲ್ಲರೂ ಎಲ್ಲ ಲೀಡರ್ಸು ನಮ್ಮ ಲೀಡ್ರು ಅಂತ ಯಾರಿಗೆ ಬಯಸಿರ್ತಾರೋ ಅವ್ರು ಆಗ್ತಾರೆ.
ಹ್ಞೂ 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 So ಹಾಗಾಗಿ ಇಂಥವ್ರೇ ಇವರೇ ಅಂತೇನಿಲ್ಲ.
I will wish them good. ಎಲ್ಲರೂ ಎಲ್ಲರಲ್ಲೂ ಆಗ್ಬೋದು, ನಾನು ಆಗ್ಬೋದು, ಪ್ರತಿಯೊಬ್ಬರು ಆಗ್ಬೋದು, ನೀವು ಸಿ ಎಮ್ ಆಗ್ಬೋದು.
ಹ್ಞೂ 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 ಹ್ಞೂ
ಯಾಕೆ any any citizen of country or ರಾಜ್ಯದ ಪ್ರತಿಯೊಬ್ಬನಿಗೂ ಹಕ್ಕಿದೆ.
ಇಲ್ಲ, ಈಗ ಈಗ ಸಹಜವಾಗಿ ಸಿದ್ದರಾಮಯ್ಯ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ನೆಕ್ಸ್ಟ್ DK ಅವರು ಮುಖ್ಯಮಂತ್ರಿ ಆಗಲಿ ಅನ್ನೋ ಒಂದು ಚರ್ಚೆ, ಅಥವಾ ಸತೀಶ್ ಜಾರಕಿಹೊಳಿ ಸಿ ಎಂ ಆಗಲಿ ಅನ್ನೋ ಚರ್ಚೆ.
ಒಂದು ಮುಖ್ಯಮಂತ್ರಿ ಅಥವಾ ಡಿ ಸಿ ಎಮ್ ಆಗೋದು ಇಮ್ಮಿಡಿಯೇಟ್ಲಿ ಏನು ಬರುತ್ತೆ ಅದಕ್ಕೆ ಫಾಲೋಯಿಂಗ್ ಅಂದರೆ ಎಷ್ಟು ಚೆನ್ನಾಗಿ ಆಡಳಿತ ನಡೆಸ್ಕೊಂಡು ಬರ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮೂರನೇದು, ಎಲ್ಲರಿಗೂ ಹಕ್ಕು ಸಿಗೋಂಗೆ ಆಡಳಿತ ನಡೆಸ್ತಾ ಇದ್ದಾರೆ, ಇದು ಭಾಳ ಇಂಪಾರ್ಟೆಂಟು.
ಹ್ಮ್ ಹ್ಮ್
ಆ ರೀತಿ ಯಾರು ನಡೆಸ್ತಾ ಇದ್ದಾರೋ ಅವ್ರು ಅದಕ್ಕೆ ಅರ್ಹರು, ಜಾಸ್ತಿ ಅರ್ಹರು ಬೇರೆಯವ್ರಿಗಿಂತ.
ಹ್ಮ್ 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 ಎಸ್, ಕಳೆದ ಮೂವತ್ತು ವರ್ಷಗಳ ಕಾಲ ದೇವೇಗೌಡರು ಒಟ್ಟಿಗಿದ್ರಿ, ಒಂದು ನಾಲ್ಕನೇ ದಶಕದ ಅವಧಿ ನಡೀತಾ ಇದೆ ರಾಜಕಾರಣದಲ್ಲಿ. ಯಾಕೆ shafi ullah ಅವರು ಶಾಸಕರು ಸಂಸದರು ಆಗಕ್ಕೆ ಸಾಧ್ಯ ಆಗಲಿಲ್ಲ, ಎಮ್ ಎಲ್ ಸಿ ಆಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತ?
ಬೇಕಾದಷ್ಟು ಔಷ ಬೇಕಾದಷ್ಟು ಸಲ ಆಗುವಂಥ ಒದಗಿ ಬಂದಿದ್ದು ಸಂದರ್ಭಗಳು.
ಹ್ಮ್
ಆವಾಗ ನಮ್ಮ ದೊಡ್ಡವರು, ಈಗಲೂ ನಾನು ದೊಡ್ಡವರು ಅಂತಲೇ ಕರೆಯೋದು ನಮ್ಮ ದೇವೇಗೌಡರಿಗೆ, ಒಂದು ಮೂರು ಸಲ ಆದರೂ ನನಗೆ ಹೇಳಿದ್ರು, ನಾನು ನಿಮಗೆ ಏನಾದರೂ ಮಾಡ್ತೇನೆ.
ಹ್ಮ್ ದೇವೇಗೌಡರನ್ನ, ಹಾಂ ಹಾಂ
ಒಂದು ಎರಡು ಮೂರು ಸಲ ಸ್ಪಷ್ಟವಾಗಲೂ ಹೇಳಿದ್ರು.
ಹ್ಮ್
ಆಮೇಲೆ ಸ ಪಕ್ಷದಲ್ಲಿ ಇದ್ರಲ್ಲ ದಿಗ್ಗಜರು, ಭಾಳ ದೊಡ್ಡ ದೊಡ್ಡ ಲೀಡರ್ಸು, ಅವರೆಲ್ಲ ನಮ್ಮ ದೊಡ್ಡವ್ರಿಗೆ ಹೇಳಿದ್ದಾರೆ, ಇವ್ರಿಗೆ ನೀವು ಮಾಡಬೇಕು ಸರ್, ಇವರು ಅರ್ಹರು, ಇವರು ಭಾಳ ಕಾಲದಿಂದ ಜೊತೆಯಲ್ಲಿದ್ದಾರೆ ಅಂತ.
ಹ್ಮ್ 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 ಹ್ಮ್
ಅಂಥ ಸಂದರ್ಭ ಒದಗಿ ಬಂದಿಲ್ಲ.
ಹ್ಮ್
ನಾನು ಈಗಲೂ ಅವ್ರಿಗೆ ಗೌರವಿಸ್ತೇನೆ. I have respect for, because he is elder statesman of our state.
hmm hmm Hmm
I think everybody should respect him. ನಾನು ರೆಸ್ಪೆಕ್ಟ್ ಮಾಡ್ತೇನೆ.
ಹ್ಮ್
ಅವಕಾಶ ಒದಗಿ ಬಂದಿಲ್ಲ ಅಂತ ತಿಳ್ಕೊಂಡಿದ್ದೇನೆ ಅಷ್ಟೆ.
ನಿಮ್ಮ ಪ್ರಕಾರ ರಾಜ್ಯ ರಾಜಕಾರಣದ ಮುಂದಿನ ಸ್ಥಿತಿಗತಿ ಏನಾಗತ್ತೆ? ಏನು ಸಮಾಚಾರ?
ಜನ ಎಲ್ಲ ಎಚ್ಚೆತ್ತುಕೊಳ್ಬೇಕು.
ಹ್ಮ್
ಯಾರು ಎಲ್ಲ ಜನರಿಗೆ ಒಳ್ಳೇದು ಬಯಸ್ತಾರೋ ಅಂಥ ಸರ್ಕಾರ ತರೋದಕ್ಕೆ ಎಲ್ಲರೂ ಮುಂದೇನೂ ಅಂಥದ್ದೇ ಅವಕಾಶ ಕೊಡಬೇಕು.
ಹ್ಮ್ ಹ್ಮ್
ಈಗ ನಮ್ಮ ಸಿದ್ದರಾಮಯ್ಯನವರು ಭಾಳ ಚೆನ್ನಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ.
ಹ್ಮ್
ಸರ್ಕಾರ ಚೆನ್ನಾಗಿ ಎಲ್ರಿಗೂ ಅವಕಾಶಗಳನ್ನ ಮಾಡಿಕೊಡ್ತಾ ಇದೆ. I wish him best. And ನಮ್ಮ ಡಿ ಸಿ ಎಮ್ ಆದ ನಮ್ಮ D K Shivakumar ಅವರು ಎಲ್ರಿಗೂ ಅವಕಾಶಗಳು ಒದಗಿ ಬರುವಂಥದ್ದು ಅಂತ ಒಂದು ಆಡಳಿತ ನಡೆಯೋದ್ರಲ್ಲಿ ಭಾಳ ಸಹಕಾರ ಕೊಡ್ತಾ ಇದ್ದಾರೆ.
D K Shivakumar
I will be also wish him good and all his team.
C M ಬದಲಾವಣೆಯ ಚರ್ಚೆಗಳು ಬಹಳಷ್ಟಿದೆ.
ಅದು ನನಗೆ ಕೇಳಿದ್ರೆ ಅದು ಮೇ ಹೈಕಮಾಂಡ್ ವಿಷಯ.
ಹೈಕಮಾಂಡ್.
ಅಲ್ಲಿ ಏನು ತೀರ್ಮಾನ ತಗೊಳ್ತಾರೋ ಆ ರೀತಿ ನಡೆಯುತ್ತೆ ಪಕ್ಷ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.